ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ನಾನು ಮಂಜು ದೇವರಾಜ್. ನೋಡಿ, ಇವತ್ತು ನಮ್ಮ ಮಜಾ ಟಾಕೀಸ್ನಲ್ಲಿ ನಕ್ಕು ನಲಿಸಿದ್ರು. ನಿಜವಾಗ್ಲೂ ಹಿಂದೆ ಎಲ್ಲ ರಿಯಾಲಿಟಿ ಶೋ ಅಂತ ಬಂದರೆ ಮಜಾ ಟಾಕೀಸೇ ತುಂಬ ಫೇಮಸ್ ಇತ್ತು, ಇಲ್ಲ ಅಂತಲ್ಲ. ಅದರಲ್ಲೂ ಅಲ್ಲಿರ್ತಕ್ಕಂಥ ಕಲಾವಿದರು ನಾವು ಏನೇನಂತ ಕರಿತೀವಿ, ಎಲ್ಲರೂ ಕೂಡ ಅಷ್ಟೇ ಒಂದು ಪ್ರೀತಿಯಿಂದ ನಕ್ಕಿ ನಲಿಸಿದ್ದಂಥವ್ರು ನಮ್ಮ ಜನಗಳನ್ನ, ಅಭಿಮಾನಿಗಳನ್ನ ಎಲ್ಲರೂ ಕೂಡ ಅಷ್ಟೇ. ಆದರೂ ಕೂಡ ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿಂತ ಮಜಾಟಾಕೀಸ್ ಇವತ್ತು ನಿಂತು ಹೋಗಿದೆ ಅಂತ ಕೂಡ ಒಂದು ಸುದ್ದಿ ಬಂತು. ಅದರಲ್ಲೂ ಮುತ್ತುಮಣಿಯವರು ಕೂಡ ಮಜಾಟಾಕೀಸಿಂದ ಹೊರಬಂದರು ಅಂತ ಕೂಡ ಒಂದು ಸುದ್ದಿ ಬಂತು. ಅದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ ಇವತ್ತು. ನೋಡಿ, ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೆ ಇರುತ್ತೆ. ನೋಡಿ ಸ್ನೇಹಿತರೆ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿದೆ ಈಗ ಮಜಾಟಾಕೀಸ್ ಈಗ ಮುಗಿದೋಗಿದೆ ಅಂತ ಕೂಡ ಒಂದು ಸುದ್ದಿ ಬಂತು. ನೋಡಿ, ಮುತ್ತುಮಣಿಯಾಗಿ ನಡೆಸಿದ್ದ ಒಂದು ತರಂಗ ವಿಶ್ವ ಅಂತ ಕೂಡ ಅವರು ಹೆಸರು ಕೂಡ ನೋಡಿ, ತರಂಗ ಅಂತ ವಿಶ್ವ ಅಂತ ಕೂಡ ಒಂದು ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ರು. ಅವ್ರ ನಿಜವಾದ ಹೆಸರು ವಿಶ್ವ ಅಂತಲೇ, ಅಲ್ಲಿ ಮುತ್ತುಮಣಿ ಅಂತ ಕೂಡ ಈ ರೀತಿ ಹೆಸರು ಪಡ್ಕೊಂಡಿರ್ತಾರೆ. ಮತ್ತು ಅದು ಬಿಟ್ಟರೆ ಮುತ್ತು ಅಂತಲೇ ಕೂಡ ಪ್ರೀತಿಯಿಂದ ಕರೀತಿದ್ರು ಅವ್ರನ್ನ. ನೋಡಿ, ಫೇಸ್ಬುಕ್ಕಲ್ಲಿ ಒಂದು ಖಾತೆಯ ಮೂಲಕ ಸುದೀರ್ಘ ಒಂದು ಪೋಸ್ಟ್ ಹಂಚಿಕೊಂಡಿದ್ದು, ಇನ್ನು ಮುಂದೆ ಶೋನಲ್ಲಿ ಕಾಣಿಸ್ಕೊಳ್ಳಲ್ಲ ನಾನು. ಯಾಕೆ ಅಂತಂದರೆ ಆ ಶೋ ಯಾಕೆ ಕಾಣಿಸ್ಕೊಳ್ಳಲ್ಲ, ಶೋ ಅಲ್ಲಿ ಮತ್ತು ಮಜಾ ಟಾಕೀಸಲ್ಲಿ ಕೂಡ ಅಂಥ ಅವಮಾನ ಕೂಡ ಆದರೂ ಏನಾಯಿತು ಅಂಥದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಸೃಜನ್ ಲೋಕೇಶ್ ಅವ್ರ ಜೊತೆ ತುಂಬ ಪ್ರೀತಿಯಿಂದ ಇದ್ದಂಥವ್ರು, ಕುರಿ ಪ್ರತಾಪ್ ಅವ್ರ ಜೊತೆ ಅಂತೂ ತುಂಬ ಕಾಮಿಡಿ ಮತ್ತು ಅದರಲ್ಲೂ ಕೂಡ ಡಬಲ್ ಮೀನಿಂಗ್ ಅಂತಕ್ಕಂಥದ್ರಲ್ಲಿ ತುಂಬ ಜಾಸ್ತಿ ಮಾಡ್ತಿದ್ರು. ನೋಡಿ, ಡಬಲ್ ಮೀನಿಂಗ್ ಅಂತದ್ರಲ್ಲಿ ಜನ ಕೂಡ ತುಂಬ ತಿರಸ್ಕಾರ ಮಾಡಿದ್ರು ಅಂತ ಕೂಡ ಕೇಳಿಬಂತು. ನೀವು ಡಬಲ್ ಮೀನಿಂಗ್ ಅಂತ ಒಂದು ಪದ ಕೇಳ್ಬೋದು, ಬಟ್ ಅದು ಮಜಾ ಟಾಕೀಸಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಆಲ್ಮೋಸ್ಟ್ ಇದೇ ರೀತಿ ಒಂದು ಡಬಲ್ ಮೀನಿಂಗ್ ಅಂತ ಪದಗಳು ಈ ಬಗ್ಗೆ ಒಂದು ಕೆಟ್ಟ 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 ಮಾತಾಡ್ತಕ್ಕಂಥದ್ದು ಒಂದು ಕೂಡ ಜನ ತಿರಸ್ಕಾರ ಮಾಡ್ತಿದ್ರು ಅಂತ ಕೂಡ ಈ ಥರ ರೀತಿ ಹೇಳ್ಕೊಂಡ್ರು. ಅಂದರೆ ಸೃಜನ್ ಲೋಕೇಶ್ ಅವ್ರಿಗೆ ಡೈರೆಕ್ಟಾಗಿ ಹೇಳೋಕೆ ಹೋಗಿಲ್ಲ, ಒಂದು ಸುದ್ದಿವಾಹಿನಿಯಲ್ಲಿ ಕೂಡ ಹೇಳ್ಕೊಂಡಿದ್ರು. ಫಿಲ್ಮ್ ಬೀಟ್ ಅನ್ನೋ ಒಂದು ವೆಬ್ಸೈಟಲ್ಲೂ ಕೂಡ ನೋಡಿದೆ. ಅದೇ ಬಿಟ್ಟರೆ ಸೃಜನ್ ಲೋಕೇಶ್ ಅವ್ರ ಮಧ್ಯೆ ಇವ್ರ ಮಧ್ಯೆ ಯಾವುದೇ ಒಂದು ರೀತಿ ಒಂದು ವೈರತ್ವ ಅಂತ ನಾವೇನು ಕರಿತೀವಿ ಆ ರೀತಿ ಯಾವುದೂ ಇಲ್ಲ. ನೋಡಿ, ವಿಶ್ವ ಮಧ್ಯಾಹ್ನ ಏನು ನಡೀತಿತ್ತು ಅಂತ ಕೂಡ ಒಂದು ಮಾತುಗಳಲ್ಲಿ ಕೂಡ ಹೇಳಿದ್ರು. ಒಂದು ಮಾಧ್ಯಮದಲ್ಲಿ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಏನಂತಂದರೆ ಅವರು ಅಪರ್ಣ ಅವರು, ಸೃಜನ್ ಲೋಕೇಶ್ ಅವರು, ಮಂಡ್ಯ ರಮೇಶ್ ಅವರು, ಕುರಿ ಪ್ರತಾಪ್ ಅವರು, ಶ್ವೇತಾ ಚಂಗಪ್ಪ, ದಯಣ್ಣ ಅಂತ ನಾವೇನು ಕರಿತೀವಿ ದಯಣ್ಣ ಅವರು, ಮನೋಹರಣ್ಣ, ಮತ್ತು ಪವನ್, ನವೀನ್ ಡಿ ಅಂತ ನಾವೇನು ಕರಿತೀವಿ ಅಂದರೆ ಅಲ್ಲಿ ಕಲಾವಿದರು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಸೇರಿರ್ತಾರೆ. ಅವರೊಂದಿಗೆ ಕೂಡ ಒಂದು ಎಲ್ಲ ರೀತಿಯ ಒಂದು ಒಳ್ಳೆ ರೀತಿಯಿಂದಲೇ ನಡ್ಸ್ಕೊಂಡು ಬರ್ತಿರ್ತಕ್ಕಂಥ ಕಾರ್ಯಕ್ರಮ ನೀವು ಕೇಳಿರ್ಬೋದು. ನೋಡಿ, ನನ್ನ ಪಾತ್ರ ಅದರಲ್ಲಿ ಅಕ್ಷರಶಃ ಬಳಸ್ಕೊಂಡು ಏನೋ ಒಂದು ನನ್ನ ಪಾತ್ರವನ್ನು ಅಕ್ಷರಶಃ ಬಳಸ್ಕೊಂಡು ಈ ರೀತಿ ಡಬಲ್ ಮೀನಿಂಗ್ ರೀತಿ ಯೂಸ್ ಮಾಡಿಕೊಂಡ್ರು. ಬಟ್ ಅಂದರೆ ಇವಾಗ ಜನ ನನ್ನನ್ನು ತಿರಸ್ಕಾರ ಮಾಡಿಬಿಟ್ರು ಅಂತ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಹೆಂಡತಿ ಒತ್ತಾಯಕ್ಕೆ ಒಂದು ಸೈಕೋ ಕಿಲ್ಲರ್ ಪಾತ್ರ ಕೂಡ ಮಾಡಿದ್ದ ಒಂದು ನಟ ಅಂತಂದರೆ ಅದು ನಮ್ಮ ಮುತ್ತುಮಣಿ ಅಂತ ಹೇಳ್ಬೋದು. ನೋಡಿ, ನಮ್ಮ ಮನೆ ಹತ್ರ ಮನೆ ಕಟ್ಟುವ ಒಂದು ತಮಿಳ್ನವರು ಕೂಡ ಜಾಸ್ತಿ ಇದ್ದಾರೆ. ಆದ್ದರಿಂದ ಅಲ್ಲಿಂದ ಅವ್ರ ಭಾಷೆಯ ಅನುಕರಣೆ ಮಾಡ್ತಾ ಈ ರೀತಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಈಗ ಆ ಟೈಮಲ್ಲಿ ಅಂತ ಕೂಡ ಹೇಳ್ಕೊಂಡಿದ್ರು. ನೋಡಿ, ಒಮ್ಮೆ ಮಜಾ ಟಾಕೀಸಲ್ಲಿ 200 ಎಪಿಸೋಡ್ ಕೂಡ ಆಗಿತ್ತು ಆ ಟೈಮಲ್ಲಿ. ಆ ಫಂಕ್ಷನ್ ಮುಗಿದ ಮೇಲೆ ಹೊಸ ಕ್ಯಾರೆಕ್ಟರ್ ಕೂಡ ತರಬೇಕು ಅನ್ನೋ ಯೋಚನೆಯಲ್ಲಿದ್ದರಂತೆ. ಆಗ ಸೃಜನ್ ಇಂತಹದ್ದು ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಕೂಡ ವಿಶ್ವನಿಗೆ ಒಂದು ಅವಕಾಶ ಕೊಡ್ತಾರೆ. ತರಂಗ ವಿಶ್ವ ಅಂತಕ್ಕಂಥ ಈ ನಟನಿಗೆ ಅವಕಾಶವನ್ನು ಕೊಡ್ತಾರೆ. ಬಟ್ ಆದರೂ ಕೂಡ ಈಗಂತೂ ಈಗ ಸಾಕಷ್ಟು ವಿಚಾರ ಅವರಲ್ಲಿ ಇಲ್ಲ. ಯಾಕೆಂತಂದರೆ ಹಿಂದೆ ಎಲ್ಲ ಮಜಾ ಟಾಕೀಸಲ್ಲಿ ಹೆಸರು ಮಾಡಿಕೊಂಡ್ರು. ಬಟ್ ಹೆಸರು ಮಾಡ್ಕೊಂಡ್ರು ಅನ್ನೋ ಜೊತೆಗೆ ಜನಗಳು ಕೂಡ ಕೆಟ್ಟದಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಇವ್ರನ್ನ ಮಾತ್ರ, ಮುತ್ತುಮಣಿ ಮಾತ್ರ. ನೀವು ಕುರಿ ಪ್ರತಾಪ್ ಅವರಂತೆಲ್ಲ ಬೇರೆ ಬೇರೆ ನಟಿಯರನ್ನು ನೋಡ್ಬೋದು. ಅಲ್ಲಿ ಶ್ವೇತಾ ಚಂಗಪ್ಪ ಅಂತ ಇರ್ತಾರೆ, ಅಪರ್ಣಾ ಮೇಡಮ್ ಅವರು ತೀರೋಗ್ಬಿಟ್ರು ಈಗ. ಅವ್ರ ಬಗ್ಗೆನೂ ಸಾಕಷ್ಟು ವಿಡಿಯೋಗಳನ್ನ ಮುಂದೆ ಮಾಡ್ತೀನಿ. ಈಗ ನೀವು ನೋಡ್ತಾ ಇರ್ತೀರ, ಒಂದು ರಿಯಾಲಿಟಿ ಶೋ ನಡಿಬೇಕು ಅಂತಂದರೆ ಅದಕ್ಕೆ ಅವ್ರದ್ದೇ ಆದಂಥ ಒಂದು ಬಂಡವಾಳನ ಅಷ್ಟೇ ಕೋಟಿ ಕೋಟಿಯನ್ನು ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲರೂ. ಅದೇ SrujanLokesh ಅವ್ರು ಮಾತ್ರ ಮಾತ್ರ ಅಲ್ಲ, ಅಲ್ಲಿ ಎಷ್ಟೋ ಒಂದು ರಿಯಾಲಿಟಿ ಶೋ. ಈಗ ನೋಡಿ, ಬಿಗ್ ಬಾಸ್ ಆಗಿರ್ತಕ್ಕಂಥ ಓನರ್ಗಳು ಅಲ್ಲಿ ಯಾರಿರ್ತಾರೆ ಅಷ್ಟೇ ಕೋಟಿಯನ್ನು ಇನ್ವೆಸ್ಟ್ ಮಾಡಿರ್ತಾರೆ. ಮತ್ತು ಇನ್ನೂ ಹೆಚ್ಚಿನ ಕೋಟಿಯನ್ನು ಎತ್ತಬೇಕು ಅಂತಂದರೆ ಅದು ಏನಾದರೂ ಒಂದು ತಲೆ ಓಡಿಸಿ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ರಿಯಾಲಿಟಿ ಶೋ ಅಂತಂದರೆ ನಾವಲ್ಲಿ ಸುಮ್ಮನೆ ಏನೋ ಒಂದು ಫಂಕ್ಷನ್ ಮಾಡಿಬಿಡೋದು, ಸುಮ್ಮನೆ ಏನೋ ಒಂದು ಕಾರ್ಯಕ್ರಮನ ಕೊಟ್ಬಿಟ್ರೆ ಜನ ನೋಡಲ್ಲ. ಅವ್ರಿಗೆ ಇಷ್ಟವಾದಂಥ ಕಾರ್ಯಕ್ರಮನ ಕೊಡಬೇಕು ಮತ್ತು ಅವ್ರಿಗೆ ಅವರದನ್ನು ತುಂಬ ಪದೇ ಪದೇ ನೋಡ್ತಾ ಇರಬೇಕು. ನೋಡ್ತಾ ಇದ್ದರೆ ಅದು ಆ ಕಾರ್ಯಕ್ರಮ ಒಂದು ಜನಗಳಿಗೆ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆಗಿ ರಿಪೀಟ್ ರಿಪೀಟ್ ನೋಡ್ತಾರೆ. ಅದರಿಂದ ಅವ್ರಿಗೂ ಕೂಡ ಒಂದು ಏನೋ ಒಂದು ಜೀವನದಲ್ಲಿ ಅಚೀವ್ಮೆಂಟ್ ಮಾಡ್ದಂಗೆ ಆಗುತ್ತೆ. ನಮ್ಮ ಮಜಾ ಟಾಕೀಸೇ ಫೇಮಸ್ಸು, ಮಜಾ ಭಾರತ ಅಂತಕ್ಕಂಥದ್ದು ಫೇಮಸ್ಸು ಅಂತ ಕೂಡ ಜನಗಳಿಗೆ ಇಷ್ಟ ಆಗುತ್ತೆ. ಯಾಕೆಂದರೆ ಎಷ್ಟೋ ಜನಗಳು ಅಂದ್ಕೊಂಡಿರ್ತಾರೆ, ಜನಗಳು ಮಜಾ ಟಾಕೀಸಲ್ಲಿ ಈ ರೀತಿ ಎಲ್ಲ ಡಬಲ್ ಮೀನಿಂಗ್ ಬರ್ತಾ ಇರೋದು ಇಷ್ಟ ಇಲ್ಲ. ನೋಡಿ, ಡಬಲ್ ಮೀನಿಂಗ್ ಅಂತಕ್ಕಂಥದ್ದು ಯಾಕೆ ಅಂತಂದರೆ ನಮ್ಮ ಡಬಲ್ ಮೀನಿಂಗ್ ಎಂಬ ಪ್ರಶ್ನೆ ಬರಲ್ಲ ಅಲ್ಲಿ. ನಾವೊಂದು ರಿಯಾಲಿಟಿ ಶೋ ಇಟ್ಟು ಹಾಕಬೇಕು, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣಬೇಕು ಅಂತಂದರೆ ಕೆಲವು ಪದಗಳನ್ನ ಯೂಸ್ ಮಾಡಲೇಬೇಕಾಗುತ್ತೆ. ನೋಡಿ, ಯೂಸ್ ಮಾಡದೇ ಇರೋ ಪದ ಅಂತಂತೂ ಯಾವುದೂ ಇಲ್ಲ. ನಮ್ಮ ಹಳ್ಳಿ ಕಡೆ ಅಂತೂ ತುಂಬ ಯೂಸ್ ಮಾಡೇ ಮಾಡ್ತಾರೆ. ಇದೆಲ್ಲ ಡಬಲ್ ಮೀನಿಂಗ್ ಪದ, ಇದೆಲ್ಲ ಆ ಪದ ಈ ಪದ ಅಂತೆಲ್ಲ ಅಲ್ಲಿ ಬರಲ್ಲ. ಯಾಕೆಂದರೆ ಇಲ್ಲಿ ನಾವು ನಡ್ಕೊಳ್ತಕ್ಕಂಥ ರೀತಿ ಹಾಗಿರಲೇಬೇಕು. ಯಾಕೆಂದರೆ ಅಲ್ಲಿ ಒಂದು ನಮ್ಮ ಒಂದು ಸಿನಿಮಾ ಅಂತಲ್ಲ, ಯಾವುದೇ ಒಂದು ಸಿನಿಮಾದಲ್ಲಿ ಆಗಲಿ, ಒಂದು ರಿಯಾಲಿಟಿ ಶೋ ಅಲ್ಲಾಗಲಿ ನಾವು ಸಕ್ಸಸ್ ಕಾಣಬೇಕು ಅಂದರೆ ಆ ರೀತಿ ಮಟ್ಟಕ್ಕೆ ಹೋಗ್ಬೇಕು ನಾವು. ಯಾಕೆಂತಂದರೆ ಆ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ನಮಗೆ ಈಗ ನೋಡಿ, ಕೆಲವಲ್ಲಿ ಆರ್ಟಿಸ್ಟ್ಗಳಿಗೆಲ್ಲ ಪೇಮೆಂಟ್ ಕೊಡಬೇಕಾಗುತ್ತೆ. ಪೇಮೆಂಟ್ ಇಷ್ಟಿಷ್ಟು ಸಣ್ಣ ಪುಟ್ಟ ಒಂದು 500 ರೂಪಾಯಿ 300 ರೂಪಾಯಿ ಪೇಮೆಂಟ್ ಕೊಟ್ಟರೆ ಅವರು ಅವ್ರ ಜೀವನಕ್ಕೆ ಸಾಲಲ್ಲ ಅದು. ಅದೆಲ್ಲ ನೀವು ಆಲ್ಮೋಸ್ಟ್ ನೋಡಿರ್ತೀರ. ಆದ್ದರಿಂದ ಪೇಮೆಂಟ್ ವಿಚಾರಕ್ಕೆ ಬಂದರೆ ಯಾವುದೇ ರೀತಿಯ ಇಲ್ಲಿ ಪೇಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅವರು ರಿಯಾಲಿಟಿ ಶೋಗಳು. ಯಾಕೆಂತಂದರೆ ಅಷ್ಟೇ ಪೇಮೆಂಟ್ ಕೂಡ ಜಾಸ್ತಿ ಕೂಡ ಇದ್ದೇ ಇರುತ್ತೆ. ಇದೆಲ್ಲ ನಾವು ರಿಯಾಲಿಟಿ ಶೋಯಿಂದ ನೋಡಿ ಕಲಿಯೋದೇನಂತಂದರೆ ಅವರು ಹೇಗೆ ಒಂದು ಅಷ್ಟಕ್ಕೆ ಇನ್ವೆಸ್ಟ್ ಮಾಡಿರ್ತಾರೆ ಮತ್ತು ಅದನ್ನು ಬಂಡವಾಳ ಹಾಕಿದ್ದು ಅಲ್ಲದೆ ಅಲ್ಲಿ ಎಡಿಟಿಂಗ್ ಮಾಡೋರು ಕೆಲವರು, ಕೆಲವು ಮ್ಯೂಸಿಕ್ ಡೈರೆಕ್ಟರ್ ಇರ್ತಾರೆ, ಅಲ್ಲೇ ಕೆಲವರು ಡೈರೆಕ್ಷನ್ ಮಾಡೋರು ಇರ್ತಾರೆ ಒಂದು ರಿಯಾಲಿಟಿ ಶೋನಲ್ಲಿ ಇದೇ ರೀತಿ ಮಾಡಬೇಕು ಅಂತ. ಮತ್ತು ಅಲ್ಲಿ ಕೆಲವರು ನಟರು ಇರ್ತಾರೆ. ಈಗ SrujanLokesh ಅವ್ರು ನೋಡ್ಬೋದು, ಅದನ್ನು ನಡ್ಸ್ಕೊಡ್ತಾ ಇರ್ತಕ್ಕಂಥವ್ರು. ಅಲ್ಲಿ ಕೆಲವರು ನಟರು ಮತ್ತು ಆ ವಾಹಿನಿಯಲ್ಲಿ ಯಾವ ವಾಹಿನಿಯಲ್ಲಿ ಪ್ರಸಾರ ಆಗುತ್ತೆ ಆ ಚಾನಲಲ್ಲಿ ಅದನ್ನು ಕೂಡ ನಾವು ನೋಡ್ತಾ ಇರಬೇಕಾಗುತ್ತೆ. ಇದೆಲ್ಲ ನೋಡ್ತಾ ಹೋದರೆ ಎಷ್ಟೋ ಜನ ಅನ್ಕೋತೀರಾ ಇದೆಲ್ಲ ನಿಜವಾಗ್ಲೂ ಒಂದು ಏನೋ ಒಂದು ಅವರು ಒಂದು ದುಡ್ಡುಗೋಸ್ಕರ ಮಾಡ್ತಾರೆ ಅಂತಲ್ಲ, ದುಡ್ಡುಗೋಸ್ಕರ ಅಂತಲ್ಲ. ಎಷ್ಟೋ ಜನ ಎಲ್ಲರೂ ಕೂಡ ದುಡಿಯಿರ್ತಕ್ಕಂಥದ್ದು ದುಡ್ಡುಗೋಸ್ಕರನೇ. ಆದರೆ ಒಬ್ಬ ರೈತ ಕೂಡ ದುಡಿಯೋದು ತಾನು ಬದುಕೋದಕ್ಕೆ ದುಡ್ಡುಗೋಸ್ಕರನೇ, ಇಲ್ಲ ಅಂತಲ್ಲ. ಆದರೆ ಕೆಲವೊಬ್ಬೊಬ್ರದ್ದು ಅಚೀವ್ಮೆಂಟ್ ಆಗುತ್ತೆ, ಕೆಲವೊಬ್ಬೊಬ್ರದ್ದು ಒಂದು ಹೊಟ್ಟೆಪಾಡು ಜೀವನ ಆಗುತ್ತೆ ಅಷ್ಟೇ. ಯಾಕೆ ಅಂತಂದರೆ ಒಂದು ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಈಗ ನೋಡಿ ಮುತ್ತುಮಣಿಯವರದಂತೂ ಜೀವನ ಅಂತೂ ಹೀಗಾಯಿತು ಅಂತಲ್ಲ. ಯಾಕೆ ಅಂತಂದರೆ ಅವರು ಕೂಡ ಏನೋ ಜನಗಳು ನನ್ನ ರೀತಿ ಈಗ ಅವ್ರ ಜನ ಕೆಟ್ಟದಾಗಿ ನೋಡ್ಬೋದು, ಬೇರೆ ಜನ ಕೆಟ್ಟದಾಗಿ ನೋಡಲ್ಲ. ಅವರ ಒಂದು ಸಂಬಂಧಿಕರಾಗ್ಬೋದು, ಏನೇ ಒಂದು ಕೆಲವರೆಲ್ಲ ಈ ರೀತಿ ಒಂದು ರಿಯಾಲಿಟಿ ಶೋಗೆ ಹೋಗ್ಬಿಟ್ಟಿದ್ದಾನೆ ಇವನು ಅಂತ ಕೂಡ ಅವ್ರ ಮನೆಯಲ್ಲಿ ತಿರಸ್ಕಾರ ಮಾಡಿರ್ಬೋದು ಅಷ್ಟೇ. ಆದರೆ ಬೇರೆ ಜನಗಳಿಗೆ ಮಾತ್ರ ಸ್ವೀಕಾರ ಇದ್ದೇ ಇದೆ ಅವ್ರಿಗೆ. ನೋಡಿ, ಮಜಾ ಟಾಕೀಸ್ ಅಂತ ಬಂದ ಕೂಡಲೇ ಏನೋ ಒಂದು ದೊಡ್ಡ ರಿಯಾಲಿಟಿ ಶೋ ಅಂತ ನಾವು ಹೊಗಳ್ಬೋದು, ಇಲ್ಲ ಅಂತಲ್ಲ. ಅಷ್ಟೇ ಕಷ್ಟ ಇದೆ ನಡೆಸೋದಕ್ಕೆ ಅದನ್ನು. ಇದನ್ನು ಎಲ್ಲರೂ ಕೂಡ, ಅಭಿಮಾನಿಗಳು ಮಾತ್ರ ಅಲ್ಲ, ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನೋಡೋ ಜನಗಳು ಕೂಡ, ನೋಡೋರ್ ಕಣ್ಣು ಕರೆಕ್ಟಾಗಿದ್ದರೆ ಎಲ್ಲರೂ ಮಾತು ಕೂಡ ಕರೆಕ್ಟಾಗಿರುತ್ತೆ. ಕಣ್ಣೇ ಕರೆಕ್ಟಾಗಿಲ್ಲ ಅಂದರೆ ಕೂಡ ಮಾತಂತೂ ಕರೆಕ್ಟಾಗಿಲ್ಲ. ಯಾಕೆಂದರೆ ಇದರಲ್ಲೂ ಕೂಡ ಮಜಾ ಟಾಕೀಸ್ಗಳಲ್ಲೂ ಕೂಡ ಈಗ ನೋಡಿ, ಕುರಿ ಪ್ರತಾಪ ಮತ್ತು ವಿಶ್ವ ಅಂತ ನಾವೇನು ಕರಿತೀವಿ, ತರಂಗ ವಿಶ್ವ, ಮುತ್ತುಮಣಿ ಅಂತ ಪಾತ್ರ ಇರ್ತಕ್ಕಂಥವ್ರು. ಇದರಲ್ಲಿ ಅವರು ಒಂದು ಹಾಸ್ಯ ಪಾತ್ರ ಇದೆಯಲ್ಲ, ಅದರಲ್ಲೂ ಕೂಡ ಅವ್ರ ಜೊತೆಗಿದ್ದಕ್ಕಂಥ ಹೊಂದಾಣಿಕೆ, ಆ ಥರ ಹೊಂದಾಣಿಕೆ ಕಾರ್ಯಕ್ರಮಗಳಂತೂ ಇನ್ನು ಯಾವತ್ತೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಆ ಥರ ಹೊಂದ್ಕೊಂಡು ನಾವು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು.